ನಡೆದ ಮನಿಗಾನಹಳ್ಳಿ ಸೊಸೈಟಿಯ ಚುನಾವಣೆಯಲ್ಲಿ 12 ಜನ ನಿರ್ದೇಶಕರು ಸ್ಪರ್ಧಿಸಿದ್ದು, 11 ಜನ ನಿರ್ದೇಶಕರು ರಮೇಶ್ ಕುಮಾರ್ ಬೆಂಬಲಿತರು ಗೆದ್ದಿದ್ದು. ದುರದೃಷ್ಟವಶಾತ್ ಒಂದು ಸ್ಥಾನ ಮಾತ್ರ ನಾವು ಕಳೆದುಕೊಂಡಿದ್ದೇವೆ. ಗೆದ್ದಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆಗಳು. ಹಾಗೂ ಕೊನೆಯವರೆಗೂ ಒಂದು ಸುಮಾರು 14-13 ಓಟಲ್ಲಿ ಸೋತ ಸುಲ್ತಾನರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇವೆ. ಇದಕ್ಕೆ ಬೆಂಬಲ ಕೊಟ್ಟಂಥ ಎಲ್ಲ ಮತದಾರರಿಗೂ, ಸೇರಿರ್ತಕ್ಕಂಥ ಮತದಾರರಿಗೂ, ಪಕ್ಷದ ಕಾರ್ಯಕರ್ತರಿಗೂ, ಮನಿಗಾನಹಳ್ಳಿ ಸೊಸೈಟಿಗೆ ಸೇರ್ತಕ್ಕಂಥ ಎಲ್ಲ ಹಳ್ಳಿಗಳ ನಮ್ಮ ಕಾರ್ಯಕರ್ತರು, ಹಿರಿಯರು, ಕಿರಿಯರು ಎಲ್ರಿಗೂ ನಾವು ಪಕ್ಷದ ವತಿಯಿಂದ, ರಮೇಶ್ ಕುಮಾರ್ ವತಿಯಿಂದ ಧನ್ಯವಾದಗಳು ತಿಳಿಸೋಕೆ ಇಷ್ಟಪಡ್ತೇವೆ. ಇವರೆಲ್ರಿಗೂ ಅಭಿನಂದನೆ. ಎಲ್ಲ ಸೊಸೈಟಿ ನಡೆಸ್ಕೊಂಡು ಹೋಗಿ, ಸೊಸೈಟಿ ಎಲೆಕ್ಷನ್ ಆಗುವವರೆಗೂ ಅದೊಂಥರ ಇದಾಗ್ತದೆ. ಎಲೆಕ್ಷನ್ ಆದಮೇಲೆ ಚುನಾವಣೆವರೆಗೂ ನಮಗೆ ಇದಷ್ಟೇ. ಆಮೇಲೆ ನೀವು ಸೊಸೈಟಿ ಹೆಂಗೆ ನಡೆಸ್ಕೊಂಡು ಹೋಗ್ಬೇಕು, ಎಲ್ಲರನ್ನೂ ಕರೆದು ಸಾಲಗಳು ಕೊಡ್ತಕ್ಕಂಥದ್ದು, ಯಾವುದೇ ಭೇದ ಭಾವ ಇಲ್ಲದೆ, ಪಕ್ಷ ಭೇದ ಇಲ್ಲದೆ ನಡೆಸ್ಕೊಂಡು ಹೋಗ್ತೀರಿ ಅಂತ ನಂಬಿಕೆ ಇದೆ. ನೀವು ಪಕ್ಷದ ಹಿತವನ್ನು ಕಾಪಾಡಿ, ಪಕ್ಷದ ಮರ್ಯಾದೆಯನ್ನು, ನಮ್ಮ ನಾಯಕ ರಮೇಶ್ ಕುಮಾರ್ ಮರ್ಯಾದೆಯನ್ನು ಕಾಪಾಡಿಕೊಂಡು ಅವ್ರ ಮರ್ಯಾದೆ ಉಳಿಸ್ಕೊಂಡು ಹೋಗಬೇಕು ಅಂತ ಇವ್ರಿಗೆ ಹಿತವಚನ ಹೇಳ್ತಾ ನಮ್ಗೆಲ್ರಿಗೂ ಧನ್ಯವಾದಗಳು ಅರ್ಪಿಸ್ತೇವೆ. ಎಲ್ಲವ್ರಿಗೆ ಯಾರೇ ಏನೇನು ಬೇಕು ತಂತ್ರಗಳು ಅವ್ರು ಮಾಡಿರ್ತಾರೆ, ಓಟ್ ತಗೊಳ್ಳೋದು ಇರ್ತಕ್ಕಂಥದ್ದು. ಗೆದ್ದ ಮೇಲೆ ಎಲ್ಲರೂ ನಮ್ಮವರೇ. ಅದರಿಂದ ಯಾವುದೇ ನೀವೆಲ್ಲರೂ ಯಾವುದೇ ಭೇದ ಭಾವ ಇಲ್ಲದ ಯಾರೇ ಬರಲಿ, ಒಬ್ಬ ರೈತರಿಗೆ ಪಕ್ಷ ಇಲ್ಲ. ಇದುವರೆಗೂ ಮುಗೀತು. ಪಕ್ಷ ಭೇದ ಇಲ್ಲದ ನೀವೆಲ್ಲ ಸಮಾನವಾಗಿ ನಡೆಸ್ಕೊಂಡೋಗಿ ರೈತರ ಅಭಿವೃದ್ಧಿಗೆ ನೀವೆಲ್ಲ ಕಾರಣಕರ್ತರಾಗಬೇಕು ಅಂತ ಇದನ್ನು ನಾವು ಆಶಿಸ್ತೇವೆ. ನಿಮ್ಮಿಂದಲೂ ಅದನ್ನು ನಾವು ಕೋರ್ಕೊಳ್ತೀವಿ.
Thank you sir.
ಪತ್ತಿನ ಸಹಕಾರ ಸಂಘ ಶ್ರೀನಿವಾಸಪುರ ತಾಲೂಕು. ಈ ಸಹಕಾರ ಸಂಘದ ಆಡಳಿತ ಮಂಡಳಿಯ 12 ಜನ ನಿರ್ದೇಶಕರ ಚುನಾವಣೆಗಾಗಿ ಇವತ್ತಿನ ದಿವಸ ಏನಂದರೆ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದು ಈ 12 ಜನ ಏನದು 12 ಜನ ಆಡಳಿತ ಮಂಡಳಿಗೆ ಅತಿ ಹೆಚ್ಚು ಮತಗಳನ್ನು ಪಡೆದು ಆಯ್ಕೆಯಾಗಿರುತ್ತಾರೆ. ಅದರಲ್ಲಿ ಸಾಲ್ಗಾರ್ ಕ್ಷೇತ್ರದಲ್ಲಿ 11 ಮತ್ತು ಸಾಲ್ಗಾರ್ ಅಲ್ಲದ ಕ್ಷೇತ್ರದಲ್ಲಿ ಒಬ್ಬರು ಆಯ್ಕೆಯಾಗಿರುತ್ತಾರೆ. ಸಾಲ್ಗಾರ್ ಕ್ಷೇತ್ರದಲ್ಲಿ ಶ್ರೀ ಶ್ರೀನಿವಾಸ್ ರೆಡ್ಡಿ N, Shri Lakshman Reddy K, Shri Narayana Swamy TG, Shri Byrareddy TG, Venkatesh Reddy K, Shri Chikkaramappa, Shri Suresh Reddy BV, Shrimati Lakshmidevamma, Shri Anjappa M, Shrimati Vijayamma, Shrimati Sukanya PS ಹಾಗೂ ಶ್ರೀ ಸಾಲ್ಗಾರ್ ಅಲ್ಲದ ಕ್ಷೇತ್ರಕ್ಕೆ ಶ್ರೀ ನಾರಾಯಣಸ್ವಾಮಿ ಕೆ ಅವರು ಆಯ್ಕೆಯಾಗಿರುತ್ತಾರೆ.
ಸರ್, ತಮ್ಮಲ್ಲಿ ಒಂದು ಮಾತು.
ಆಡಳಿತ ಮಂಡಳಿ ಐದು ಇವತ್ತಿನ ದಿವಸ ಈ ದಿನದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ಅವಧಿ ಇರುತ್ತದೆ. ಇನ್ನು ಪದಾಧಿಕಾರಿಗಳ ಚುನಾವಣೆ ಬಾಕಿ ಇದ್ದು, ತದನಂತರ ಏನಿದೆ ಬ್ಯಾಂಕ್ ವ್ಯವಹಾರ ಆಡಳಿತದ ಬಗ್ಗೆ ಅದೇನೇ ತಿಳುವಳಿಕೆ ಬರುತ್ತೆ.